ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡಿರಿ, ಹೋದ ವಿಡಿಯೋ ಒಳಗೆ ಮೆಣಸಿನ್ಕಾಯಿ ಯಾವ ರೀತಿ ಹರ್ಕೊಂಡು ತರಬೇಕು, ಅವನ್ನ ಯಾವ ರೀತಿ ಮುಚ್ಚಿಡಬೇಕು, ಮತ್ತು ಮುಚ್ಚಿಟ್ಟ ನಂತರ ಅವತ್ತನ್ನು ಪ್ಲಾಸ್ಟಿಕ್ ಮೇಲೆ ಒಣ ಹಾಕಬೇಕು. ಪ್ಲಾಸ್ಟಿಕ್ ಮೇಲೆ ಒಣ ಹಾಕಿದ್ರೆ ಏನು ಸಮಸ್ಯೆಗಳು ಅಥವಾ ಲಾಭಗಳಾಗ್ತವೆ, ಆಮೇಲೆ ನೆಲದ ಮೇಲೆ ಒಣ ಹಾಕಿದ್ರೆ ಏನಾಗ್ತದೆ, ಆಮೇಲೆ ಜಾಸ್ತಿ ದಿಪ್ಪ ನಾವು ಒಣ ಹಾಕಿದೆವು ಅಂದ್ರೆ ಏನು ಸಮಸ್ಯೆಗಳಾಗ್ತವೆ, ಆಮೇಲೆ ಪ್ರತಿ 2 ದಿವ್ಸಕ್ಕೊಮ್ಮೆ ತಿರುವಿ ಹಾಕಲಿಲ್ಲ ಅಂದ್ರೆ ಏನಾಗ್ತದೆ, ಇವನ್ನೆಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಆ ವಿಡಿಯೋದಾಗ ನಾವು ತಿಳ್ಕೊಂಡಿದ್ದೇವೆ ರೀ. ಈಗ ಏನದ ಮುಂದೆ ಕಾಯಿ ಅಂತೂ ಒಣಗಿದವ್ರಿ ಈಗ ನಮ್ಮ ಇನ್ನು ಒಣಗದ ಬಳಕ ನಾವು ಏನೇನು ಪ್ರೊಸೀಜ್ ಮಾಡಬೇಕು ಮತ್ತು ನಾವು ಮಾರ್ಕೆಟಿಗೆ ಒಯ್ಬೇಕಾದ್ರೆ ಯಾವ ರೀತಿ ಅದಕ್ಕೆ ಏನದ ಪ್ರೊಸೀಜ್ ಮಾಡಬೇಕು. ಇಲ್ಲ ನಾವು 4 ದಿವ್ಸ ಮನೆಯಲ್ಲೇ ಇಟ್ಕೊಂಡು ಆ ನಂತರ ನೋಡ್ತೀವಿ ಅಂದ್ರೆ ಅದಕ್ಕೊಂದು ರೀತಿ ಪದ್ಧತಿನೇ ಬೇರೆ ಅದ. ಮಾರ್ಕೆಟಿಗೆ ಒಯ್ಯೋ ಪದ್ಧತಿ, APMCಗೆ ಒಯ್ಯೋ ಪದ್ಧತಿನೇ ಬೇರೆ ಅದ. ಇನ್ನು ಕೆಲವೊಂದು ರೈತರು ಏನು ಮಾಡ್ತಾರೆ, ಈಗ ಏನು ಮಾಡ್ತೀವಿ, ರೇಟ್ ಕಡಿಮೆ ಇರ್ತದೆ, ಮುಂದೆ ಆ ಕಡೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳದಾಗ ಅಥವಾ ಅಕ್ಟೋಬರ್ ನವಂಬರ್ ತಿಂಗಳದಾಗ ರೇಟ್ ಇರ್ತದೆ, ಆ ಟೈಮ್ದಾಗ ನಾವು ಮಾರಾಟ ಮಾಡ್ಕೊಳ್ಳೋಣ ಅನ್ನೋ ರೈತರು ಏನು ಮಾಡ್ತಾರೆ, ಒಯ್ದು ಸ್ಟೋರ್ನಾಗ ಇಡ್ತಾರೆ. ಅವ್ರೊಂದು ಚೀಲಗಳು ತುಂಬ್ಕೊಳ್ಳೋ ಪದ್ಧತಿನೇ ಬೇರೆ ಇರ್ತದೆ. ಆಮೇಲೆ ಅವಕ್ಕೆ ಕೆಲವೊಂದು ಇದು ಸಿಚುವೇಶನ್ ತಕ್ಕಂತೆ ಅಂದ್ರೆ ನಾವು ಯಾವ್ಯಾವ ರೀತಿ ನಾವು ಮಾರ್ಕೆಟ್ಗೆ ಹೋಗಿ ಒಯ್ತೇವಲ್ಲ ಅದ್ರ ತಕ್ಕಂತೆ ಅಲ್ಲಿ ಚೇಂಜಸ್ ಆಕ್ಕೊತ ಹೋಗ್ತದೆ. ನಮ್ಮ ಇಲ್ಲಿ ಕಾಯಿ ತುಂಬೋ ಟೈಮ್ದಾಗ ಅದರ ಪ್ರೊಸೆಸ್ ಚೇಂಜ್ ಆಕ್ಕೊತ ಹೋಗ್ತದೆ. ಆಮೇಲೆ ಇನ್ನೂ ಕೆಲವೊಂದು ರೈತರು ಏನು ಮಾಡ್ತಾರೆ, ನಾವು ಒಟ್ಟೆ 1 ಎಕರೆಯೋ 2 ಎಕರೆಯೋ ಇಷ್ಟೇ ಮಾಡಿ ಬೆಳ್ಕೊಂಡಿರ್ತೀವಿ ನಾವು ಮೆಣಸಿನ್ಕಾಯಿ. ಇವು ನಾವೇನಾದ್ರೆ ವಿಶೇಷವಾಗಿ ಜಾಸ್ತಿ ಮಾರ್ಕೆಟಿಗೆ ಒಯ್ತಾರೆ ಇಂಥ ರೈತರೆಲ್ಲ. ಇನ್ನು 20 ಟನ್ನ 30 ಟನ್ನ ಅಥವಾ 100 ಟನ್ನು 200 ಟನ್ನು ಹಿಂಗೆಲ್ಲ ಸಾಕಷ್ಟು ದೊಡ್ಡ ದೊಡ್ಡ ರೈತರು ಬೆಳಿತಿರ್ತಾರೆ. ಅವರು ಅದನ್ನು ಕಾಯಿ ಒಣಗಿಸುವ ಪದ್ಧತಿ ಅವ್ರು ಬೇರೆ ಮಾಡ್ತಾರೆ, ಆಮೇಲೆ ನಾವು ಬೇರೆ ಮಾಡ್ಕೊಂಡಿರ್ತೀವಿ. ಆಮೇಲೆ ಅವತ್ತನ್ನು ಶೇಖರಣೆ ಮಾಡಿಡೋ ಪದ್ಧತಿ ಬೇರೆ ಮಾಡ್ಕೊಂಡಿರ್ತಾರೆ. ಇವೆಲ್ಲ ಹಲವಾರು ವಿಧಾನಗಳು ಮಾಡ್ಕೊಂಡಿರ್ತಾರೆ. ಈಗ ಸದ್ಯಕ್ಕೆ ನೋಡ್ರಿ, ಜಾಸ್ತಿ ನಾವು ಈಗ ಸದ್ಯ ನಾವು ಕಾಯಿ ಒಣಗಿದ ನಂತರ ಮಾರ್ಕೆಟಿಂಗ್ ಒಯ್ಬೇಕು ನಾವು. ಅಂಥ ಟೈಮ್ದಾಗ ನಾವು ಏನು ಅನುಸರಿಸ್ಬೇಕು ಕ್ರಮಗಳನ್ನು, ಯಾವ ರೀತಿ ಅವತ್ತನ್ನ ನೀರು ಹೊಡ್ಕೋಬೇಕು, ನೀರು ಎಷ್ಟು 1 ಕ್ವಿಂಟಲ್ ಕಾಯಿದ್ದು ಅಂದ್ರೆ ಅದಕ್ಕೆ ನೀರು ಎಷ್ಟು ಹೊಡಿಬೇಕು, ನಾವು ಹೆಂಗೆ ಅದಕ್ಕೆ ನೀರು ಹೊಡಿಬೇಕಂದ್ರೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಳಗೆ ಸವಿಸ್ತಾರವಾಗಿ ತಿಳ್ಕೊಳ್ಳೋಮಂತ ವಿಡಿಯೋ ಕಂಟಿನ್ಯೂ ನೋಡ್ಕೊತ ಹೋರಿ. ಈಗ ನೋಡ್ರಿ, ನಾವಂತರೂ ಕಾಯಿ ಅಂತರೂ ಒಣಗಿದವು ರೀ ಫುಲ್. ಇನ್ನೇನದ ಅವ್ರ ಒಳಗೆ ಡ್ಯಾಮೇಜ್ ಕಾಯಿ ಆಯ್ಸಕ್ಕೆ ಸ್ಟಾರ್ಟ್ ಮಾಡೀವ್ರಿ ನಾವು. ಇನ್ನು ಈಗ ಜಸ್ಟ್ ಒಣಗ್ಯಾವ ನಮ್ಮ. ಈಗ ನೋಡ್ರಿ, ಎಲ್ಲೋ ಒಂದು ಕಾಯಿ ಹಸಿ ಕಾಯಿ ಸಿಗ್ತದೆ ಈಗ ನಮ್ಮದು. ಯಾಕಂತಂದ್ರೆ ಲಾಸ್ಟ್ ಅದೇ ಹಣ್ಣಾಗಿ ನಿತ್ತದ ಕಾಯಿ ಅಂದರೆ 2 ದಿವಸ ನಾವು ಹರಿಯೋ ಕಾಯಿ ಹರಿಯೋ ಟೈಮ್ದಾಗ 2ರಿಂದ 3 ದಿವಸ ಅಷ್ಟೇ ಹಣ್ಣಾಗಿರ್ತದೆ ನೋಡಿರಿ. ಅಂಥ ಕಾಯಿ ಏನು ಮಾಡಿರ್ತದೆ, ಎಲ್ಲ ಕಾಯಿ ಒಣಗಿರ್ತಾವೆ, ಆದರೂ ಆ ಕಾಯಿ ಒಣಗಿರಲ್ಲ. ಯಾಕೆ? ಅದರಲ್ಲೇ ನೀರಿನ ಅಂಶ ಜಾಸ್ತಿ ಇರ್ತದೆ, ಅದ್ರಗೋಸ್ಕರ ಆ ಕಾಯಿ ಒಣಗಿರಲ್ಲ. ಆ ಕಾಯಿನ ನಾವು ಡ್ಯಾಮೇಜ್ ಕಾಯಿ ಐತಿರ್ತೇವಲ್ಲ ರೀ, ಆ ಕಾಯಿನ ಹೊರಗೆ ತಕ್ಕೊಳ್ಳೋದು ರೀ. ಆಮೇಲೆ ಡ್ಯಾಮೇಜ್ ಕಾಯಿ ಒಂದು ಸೈಡ, ಆಮೇಲೆ ನಮ್ಮದು ಪ್ಯೂವರ್ ಒಳ್ಳೆ ಚಲೋ ಮಾಲ್ ಇರ್ತದಲ್ಲ ರೀ, ಅದು ಒಂದು ಸೈಡ್ ಮಾಡ್ಕೊಳ್ಳೋದು. ಅವು ನಾವೇನು ಮೂರು ಏನದ ಮೂರು ಒಂದೊಂದು ರೀತಿಯನ್ನು ಚೇಂಜ್ ಮಾಡ್ಕೊತ ಹೋಗೋದು ರೀ. ನಾವು ಚೇಂಜ್ ಮಾಡ್ಕೊತ ಹೋದೆವಂದ್ರೆ ಈಗ ನಾವೇನು ಮಾಡಿರ್ತೀವಿ ರೀ, ಚಲೋ ಮಾಲ್ ಏನದ ಒಂದು ಕಾಗದ ಮೇಲೆ, ಯಾಕಂತಂದ್ರೆ ತಿಳು ಪೇಪರ್ ಮೇಲೆ ಕಾಗದರೇ ಹಾಕ್ರಿ, ಇಲ್ಲ ಮಲ್ಚಿಂಗ್ ಪೇಪರ್ ಥರ ಕಾಗದ ಬರ್ತಾವೆ ನೋಡ್ರಿ, ಅದ್ರ ಮೇಲಾರೆ ಹಾಕ್ರಿ. ಹಾಕಿ ಕಾಗದ ಮೇಲೆ ಹಿಂಗೆ ಏನದ ಉದಕ್ಕೆ ರೈಲ್ವೆ ಡಬ್ಬಿಗಪ್ಲೆ ಹಾಕಬೇಕು ರೀ. ಯಾಕಂತಂದ್ರೆ ನಮ್ಗೆ ಈ ಕಡೆಯಿಂದ ನಾವು ನೀರು ಸ್ಪ್ರೇ ಮಾಡೋರು ಇರ್ತೀವಿ, ಆಮೇಲೆ ನೀರು ಹಾಕೋರು ಇರ್ತೀವಿ. ಅದು ನಮ್ಗೆ ಎಲ್ಲ ಕಡೆ ಈ ಕಡೆ ನೀರು ಹೊಡೆದ್ರೆ ಆ ಸೈಡ್ ಬೀಳಬೇಕು, ಆ ಸೈಡ್ ನೀರು ಹೊಡೆದ್ರೆ ಈ ಸೈಡೇ ನೀರು ಬಿಡಬೇಕು. ನಮ್ಗೆ ನೆಲಕ್ತಾ ಇರ್ಬೇಕು ಎಲ್ಲ ಕಡೆ, ನಮ್ಮ ಕೆಲಸ ಮಾಡ್ಲಿಕ್ಕೆ ಹಗುರಾಗುವ ರೀತಿಯಿಂದ ಆ ರೀತಿ ಉದ್ದಕ್ಕೆ ಅರಣಿ ಸಿಸ್ಟಮ್, ನೀವೇನು ಒಡ್ಡು ಅಂತೀರಲ್ಲ ಆ ರೀತಿ ಅರಣಿ ಸಿಸ್ಟಮ್ ನಾವು ಹಾಕ್ಕೊಂಡು ಅದನ್ನೇನು ಮಾಡೋದು, ಸ್ವಲ್ಪ ಅಗಲ್ ಬೆಡ್ ಮಾಡ್ಕೊಂಡು ಬಿಡೋದು. ಆ ಸಿಸ್ಟಮ್ ಮೊದಲು ಹಾಕ್ಕೊಂಡು ಸ್ವಲ್ಪ ತಲೆನ ಅಗಲ್ ಮಾಡಿ ಬೆಡ್ ಮಾಡ್ಕೊಂಡು ಬಿಡೋದು. ಬೆಡ್ ಮಾಡ್ಕೊಂಡ ನಂತರ ನಾವೇನು ಮಾಡೋದು ರೀ, ಕ್ಲಿಯರಾಗಿ ನೀರು ಹೊಡೆಯೋದು. ನೀರಂದ್ರೆ ಅದು ಒಂದು ಕ್ವಿಂಟಲ್ ಮಾಲ್ ಇತ್ತಂದ್ರೆ ಮಿನಿಮಮ್ 25ರಿಂದ 30 ಲೀಟ್ರ್ ನೀರು ಹೊಡಿಬೇಕು ರೀ. ನೀರು ಮೊದಲು ನಾವು ಪೆಟ್ರೋಲ್ ಪಂಪಲ್ಲಿ ಔಷಧ ಹೊಡೆದಿರ್ತೇವಲ್ಲ ರೀ, ಅದ್ರ ಮುಖಾಂತರ ನಾವು ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡ್ಕೊಳ್ಳೋದು. ಆಮೇಲೆ ಮ್ಯಾಲೆ ತಳ್ಳಗೆ ಒಂದು ಚರ್ಗಿಲೆ ಆಗಲಿ ಅಥವಾ ಜಗ್ಲೆ ಆಗಲಿ ನೀರು ತಳ್ಳಗೆ ಎಲ್ಲ ಕಡೆ ಹೊಡೆದು ಬಿಡೋದು. ಹೊಡೆದ ನಂತರ ಮ್ಯಾಲೆ ಏನದ ತೆಳುವಾದ ಪ್ಲಾಸ್ಟಿಕ್ ಇರ್ತದೆ ನೋಡಿರಿ, ಇದು 12 ರೂಪಾಯಿ, 18 ರೂಪಾಯಿ, 16 ರೂಪಾಯಿಗೆ ಮೀಟ್ರ್ ಕೊಡ್ತಾರೆ ನೋಡಿರಿ. ಅಂಥದ್ದೇನದ ನಾವು ತಂದು ಮ್ಯಾಲೆ ಪ್ಯಾಕಾಗಿ ಮುಚ್ಚಿಬಿಡ್ಬೇಕು ರೀ. ಪ್ಯಾಕಾಗಿ ಇದು ನಾವು ಯಾವ ಟೈಮ್ದಾಗ ಮಾಡ್ಬೇಕಂದ್ರೆ ಸಂಜೆ ಮುಂದೆ ಇಟ್ಟೆಲ್ಲ ಪ್ರೊಸೀಜ್ ಮಾಡಿಬಿಡೋದ್ರಿ ನಾವು. ಇದು ಎಲ್ಲ ಪ್ರೊಸೀಜ್ ಮಾಡಿ ಮ್ಯಾಲೆ ನೀರು ಹೊಡೆದು ಪ್ಲಾಸ್ಟಿಕ್ ಹೊಚ್ಚಿಬಿಟ್ಟೇವಂದ್ರೆ ನೈಟ್ ಇಬ್ಬನಿ ಬೀಳ್ತದಲ್ಲ ರೀ, ಅದೇನಾಗ್ಬಿಡ್ತದೆ ಓಟು ಮೆತ್ತಗಾಗ್ತದೆ ರೀ. ಇನ್ನೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಕಾಯಿ ಉಳ್ಕೊಂಡಿರ್ತದೆ ಮೆತ್ತಗಾಲಾರ್ದೆ. ನಾವು ಮುಂಜಾನೆ ಏನದ 7 ಗಂಟೆ ಅಥವಾ 8 ಗಂಟೆಕನ್ನ ಒಟ್ಟು ಪ್ಲಾಸ್ಟಿಕ್ ತೆಗೆದು ನಾವು ತೆರೆದು ನೋಡ್ದಕ್ರೆ ಆಟೋಮೆಟಿಕ್ ಕಾಯಿ ಮೆತ್ತಗಾಗಿರ್ತದೆ. ಇನ್ನೂ ಏನಾಗಿರ್ತದೆ, ಕೆಲವೊಂದು ಕಾಯಿ ತೆಳಗೆ ಆಮೇಲೆ ನೀರು ಹತ್ತಲಾರ ಕಾಯಿ ಅಥವಾ ಜಾಸ್ತಿ ದಿಪ್ಪ ಹಾಕಿರ್ತೀವಿ ಅಂದ್ರೆ ತೆಳಗಿನ ಕಾಯಿ ಮೆತ್ತಗಾಗಿರಲ್ಲ. ಆ ಟೈಮ್ದಾಗ ನಾವೇನು ಮಾಡ್ಕೋಬೇಕ್ರಿ, ಒಟ್ಟನ್ನ ಡಿಗ್ಗಿ ಯಾವ ರೀತಿ ನಾವು ಬೆಡ್ ಮಾಡ್ಕೊಂಡಿವಲ್ಲ ಅದೇ ರೀತಿಯೇ ಬೆಡ್ ಉಲ್ಟಾ ತಿರುವಿ ಹಾಕೊಂತ ಹೋಗ್ಬಿಡೋದ್ರಿ. ಹಿಂಗೆ ಉಲ್ಟಾ ತಿರುವಿ ಹಾಕೊಂತ ತಿರುವಿ ಹಾಕೊಂತ ಡಿಗ್ಗಿನೇ ತಂದು ಮ್ಯಾಲೆ ಮತ್ತೆ ಪ್ಲಾಸ್ಟಿಕ್ ಮುಚ್ಚಿಬಿಡೋದ್ರಿ.
ಪ್ಲಾಸ್ಟಿಕ್ ಮುಚ್ಚಿಬಿಟ್ಟೇವಂದ್ರೆ ನಮ್ಮ ನೀರಿನ ಅಂಶ ಇರ್ತದೆ ಒಳಗಿನ ಕಾಯಿ ಮೇಲೆ ನೀರು ಹಿಂಗೆಲ್ಲ ಅತಿ ಜಾಸ್ತಿ ಮೆತ್ತಗಾಗಿರ್ತದೆ, ಅಥವಾ ಇನ್ನೂ ಕೆಲವೊಂದು ಕಾಯಿಗಳು ಮೆತ್ತಗಾಗಿರಲ್ಲ. ಅಂಥವು ಕಾಯಿಗಳನ್ನು ಏನು ಮಾಡೋದ್ರಿ, ಎಲ್ಲ ತಿರುವಿ ಹಾಕ್ಕೊಂಡು ಮ್ಯಾಲೆ ಪ್ಲಾಸ್ಟಿಕ್ ಹೊಚ್ಚಿಬಿಟ್ಟೇವಂದ್ರೆ ಫುಲ್ ಮ್ಯಾಲೆ ಬಿಸಿಲು ಬೀಳ್ಬೇಕು ರೀ. ಇದ್ದ ನೀರನ್ನು ಆವಿ ಮಾಡಿಕೊಂಡು ಮ್ಯಾಲೆ ಜಕ್ಕೊಂಡು ಬಿಡ್ತದೆ. ಕೆಲವೊಂದು ಕಾಯಿ ಡ್ಯಾಮೇಜ್ ಆಗಿರಲ್ಲ, ಇದು ನೀರು ತೊಯ್ದಿರಲ್ಲ, ಅಂಥ ಕಾಯಿ ಏನದ ಮೆತ್ತಗಾಗಿಬಿಡ್ತದೆ. ಏ ಇಲ್ಲಪ್ಪ ನಿನ್ನೆ ನೀರು ಹೊಡೆದೀವಲ್ಲ, ಇವತ್ತೊಮ್ಮೆ ಡೈರೆಕ್ಟ್ ನಾವು ಚೀಲ ತುಂಬಿಡ್ತೀವಿ ಅಂತಂದ್ರೆ ಏನಾಗ್ತದೆ, ಆ ಕೆಲವೊಂದು ಕಾಯಿ ಏನು ಇನ್ನೂ ಮೆತ್ತಗಾಗಿರಲ್ಲ, ನೀರು ಹತ್ತಿರಲ್ಲ, ಅಂಥ ಕಾಯಿಗಳು ಏನಾಗ್ಬಿಡ್ತದೆ ರೀ, ಡ್ಯಾಮೇಜ್ ಆಗಿ ಒಡೆದು ಬಿಡ್ತದೆ. ಒಡಿತಂದ್ರೆ ಏನಾಗ್ಬಿಡ್ತದೆ, ನಾವು ಹಾಗೆ ತುಂಬ್ಕೊಂಡು ಮಾರ್ಕೆಟಿಗೆ ಒಯ್ದೇವಂದ್ರೆ ಅವ್ರು ಹೋಗೋಣ ಬರೀ ನಮ್ಮ ಕಾಯಿ ಶೈನಿಂಗ ಕೆಂಪದ ಉದ್ದದವ, ನಮ್ಮದು ರೇಟ್ ಹೆಚ್ಚಿಗೆ ಸಿಗ್ತದಂತ ನಾವು ಅಂದ್ಕೊಂಡಿರ್ತೀವಿ. ಆದ್ರೆ ಅಲ್ಲಿ ಅವ್ರು ಏನು ಮಾಡಿರ್ತಾರೆ, ನಾವು ಹೋಗೋಣ ನಮ್ಮ ಕಾಯಿ ತೊಗೊಳ್ಳೋಣ, ಅವ್ರು ಸೀದಾ ಒಯ್ದು ಖಾರ ಕೊಟ್ಟು ಮಾರ್ಕೆಟಿಗೆ ಒಯ್ಯಲ್ಲ. ಅವರು ಅದನ್ನು ಒಯ್ದು ಸ್ಟೋರೇಜ್ನಾಗ ಇಡ್ತಾರೆ. ಇಲ್ಲಿ ಇಟ್ಕೊಂಡು ಟೋರೇಜ್ಗೆ ಹೋಗ್ಬೇಕು, ಟೋರೇಜ್ನಾಗ ಅಲ್ಲಿ ಇಟ್ಕೊಂಡು ಅಲ್ಲಿ ತಂದು ಬಿಸಿಲಿಗೆ ಹಾಕಿ ಮತ್ತು ಅವನ್ನ ಖಾರ ರೆಡಿ ಮಾಡಿ ಪೌಡ್ರ್ ಮಾಡಿ ಆ ನಂತರ ಮುಂದೆ ಅವರು ಸಪ್ಲೈ ಮಾಡಬೇಕಾಗಿರ್ತದೆ. ಆವಾಗ ನಾವು ಇಲ್ಲೇ ಕಾಯಿ ಡ್ಯಾಮೇಜ್ ಮಾಡ್ದೇವಂದ್ರೆ ಇಲ್ಲಿದಿಂದ ಅವರು ಸ್ಟೋರ್ಗೆ ಒಯ್ಬೇಕು. ಸ್ಟೋರ್ನಾಗ ಇಟ್ರಂದ್ರೆ ಏನಾಗ್ಬಿಡ್ತದೆ, ಡ್ಯಾಮೇಜ್ ಕಾಯಿ ಒಟ್ಟು ಕೊಳ್ತು ಹೋಗ್ಬಿಡ್ತದೆ. ಡ್ಯಾಮೇಜ್ ಆಲಾರ ಕಾಯಿ ಮಾತ್ರ ಉಳ್ಕೊಂಡಿರ್ತದೆ, ಡ್ಯಾಮೇಜ್ ಆಗದ ಕಾಯಿ ಒಳಗೆ ಕಾಡಿಗೆ ಸೊಕ್ಕದಂಗೆ ಆಗಿಬಿಡ್ತದೆ ರೀ. ಅದಕ್ಕೋಸ್ಕರ ಏನದ, ನಾವು ಕಾಯಿ ಡ್ಯಾಮೇಜ್ ಆಲಾರಂಗೆ ನೋಡ್ಕೋಬೇಕು ರೀ. ಮತ್ತು ಅದು ಕಾಯಿ ಡ್ಯಾಮೇಜ್ ಆಗಲಿಲ್ಲ ಅಂದ್ರೆ ನಮ್ಗೆ ರೇಟ್ ಆಟೋಮೆಟಿಕಾಗಿ ಸಿಕ್ಕಿಬಿಡ್ತದೆ ರೀ. ಚಲೋ ಒಂದು ಮಾಲಿಗೆ ಬಿಡಬಾರ್ದು, 100ಕ್ಕೆ 200 1000 ಎಕ್ಸ್ಟ್ರಾ ಹೊಲಿ ತೊಗೋಬೇಕಂತ ತೊಗೊಂಡ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ 7-8 ತಿಂಗ್ಳುಗಟ್ಟಲೆ ನಾವು ಅವರು ಟೋರೇಜ್ನಾಗ ಇಟ್ಕೊಂಡ್ರು ಹಾಳಾಗಂಗಿಲ್ಲ. ಅದಕ್ಕೋಸ್ಕರ ನಾವೇನಾದ ಕಾಯಿ ಡ್ಯಾಮೇಜ್ ಆಗ್ಲಾರಂಗೆ ಈ ರೀತಿ ನಾವು ನೀರು ಹೊಡಿಬೇಕು ರೀ. ಮತ್ತು ನಾವು ಜಾಸ್ತಿ ನೀರು ಹೊಡೆದು ಇಲ್ಲ ಇಲ್ಲ ನಾವು ಹಿಂಗಾತ ಸಮಸ್ಯೆ ಡ್ಯಾಮೇಜ್ ಆಯ್ತಂದ್ರೆ ನಮ್ಮ ಕಾಯಿಗೆ ರೇಟ್ ಸಿಗಂಗಿಲ್ಲ, ನಾವು ಜಾಸ್ತಿ ನೀರು ಹೊಡೆದು ನಾವು ಚೀಲ ತುಂಬ್ತೀವಂದ್ರೆ ಅದೇನು ಮಾಡ್ತಾರೆ, ಮಾರ್ಕೆಟಿಗೆ ಒಯ್ದೇವಂದ್ರೆ ಇದು ಕಾಯಿ ಭಾಳ ಮೆತ್ತಗದ, ಇದಕ್ಕೆ ರೇಟ್ ಕಡಿಮೆ ಅವ್ರು ಆಟೋಮೆಟಿಕ್ಕಾಗಿ ಮಾಡಿಬಿಡ್ತಾರೆ. ಹಂಗೂ ಆಗ್ತಿರ್ತದೆ. ಇಲ್ಲ ಜಾಸ್ತಿ ನಾವು ನೀರು ಹೊಡೆದೇವಂದ್ರೆ ರೇಟ್ ಇಳೀತದ ಅಂತಂದು ಕಮ್ಮಿ ನೀರು ಹೊಡೆದೇವಂದ್ರೆ ಹಿಂಗೂ ಸಮಸ್ಯೆಗಳಾಗ್ತಾವೆ ರೀ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕು ರೀ, ಮೀಡಿಯಮ್ ನೀರು ಹೊಡ್ಕೊಂಡು ಒಂದು ಸಾರಿ ತಿರುವಿ ಹಾಕ್ಕೊಂಡು ಮುಂಜಾನೆ ತಿರುವಿ ಹಾಕ್ಕೊಂಡು ಸಂಜೆ 5 ಗಂಟೆ 6 ಗಂಟೆಗೆ ಮ್ಯಾಲಿಂದೆಲ್ಲ ಓಪನ್ ಮಾಡಿಬಿಡೋದು ರೀ. ನಾವೇನದ ಬೆಳಗ್ಗೆ ಎಲ್ಲ ಓಪನ್ ಮಾಡಿ ಏನು ಮಾಡೋದು ರೀ, ಇನ್ನೂ ಒಳಗೆ ನಾವು ಎಲ್ಲಿ ದಿಪ್ಪ ಇರ್ತದಲ್ಲ ಆ ಜಾಗನಾಗ ನಾವು ಕೈ ಆಡಿಸಿ ನೋಡೋದು ರೀ. ನೀರು ಹನಿ ಇತ್ತಂದ್ರೆ ಮತ್ತು ಇನ್ನೊಮ್ಮೆ ಅದು ಇದು ಹಾಕೊಂಡು ಬಿಡೋದು ರೀ. ಇನ್ನೊಮ್ಮೆ ಏನದ ತಿರುವಿ ಹಾಕೊಂಡು ಬಿಡೋದು ರೀ ಕಾಯಿನ. ತಿರುವಿ ಹಾಕೊಂಡು ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ಎಲ್ಲರ ನೀರಿತ್ತು ಇನ್ನೂ ಅಥವಾ ಜಾಸ್ತಿ ನೀರು ಹಿಡ್ಕೊಂಡಿತ್ತು, ಸ್ವಲ್ಪ ಹಸಿ ಜಾಸ್ತಿ ಕಾಯಿ ಮೇಲೆ ನೀರಿತ್ತು ಅಂದ್ರೆ ಅದೆಲ್ಲವನ್ನು ಗಾಳಿಗೆ ಹಾರಿ ಹೋಗ್ಬಿಡ್ತದೆ ರೀ. ಗಾಳಿಗೆ ಹಾರಿ ಹೋಗ್ತದೆ. ಏಕಂದ್ರೆ ಆ ಟೈಮ್ದಾಗ ಬಿಸಿಲು ಇರಂಗಿಲ್ಲ, ಕಾಯಿ ಮೆತ್ತಗಾದದ್ದು ಮತ್ತು ಒಳ್ಳೆ ಹಾರ್ಡಾಗಂಗಿಲ್ಲ ಜಲ್ದಿ. ಅದಕ್ಕಾಗಿ ಸಂಜೆ ಮುಂದೆ ಈ ಕೆಲಸ 5-6 ಗಂಟೆಯಿಂದ ಆ ಕಡೆ ಮಾಡಿದೆವು ಅಂದ್ರೆ ಅದೆಲ್ಲ ನೀರನ್ನು ತೆಗೆದು ಹೊಳ್ಳಿ ನಾವು ಚೀಲ ತುಂಬ್ಕೋಬೇಕು ರೀ.
ಚೀಲ ತುಂಬ್ಕೋಬೇಕಾದ್ರೆ ಅಲ್ಲಿ ಒಂದು ಪದ್ಧತಿ ಅದ್ರಿ. ನಾವು ಚೀಲ ಏನದ ವಿಶೇಷವಾಗಿ ಎಲ್ಲ ಗೋಣಿ ಚೀಲ ನಾವು ತುಂಬ್ಕೊಂಡಿರ್ತೀವಿ ರೀ. ಗೋಣಿ ಚೀಲ ತುಂಬಿದ್ರೆ ಮಾತ್ರ ಅವ್ರು ರೇಟ್ ಕೊಡ್ತಾರೆ. ಪ್ಲಾಸ್ಟಿಕ್ ಚೀಲ ತುಂಬಿದ್ರಂದ್ರೆ ಅವರು ಟೋರೇಜ್ ಕೆಡೋರು ಇರ್ತಾರೆ, ಅದು ಎಲ್ಲ ಸಮಸ್ಯೆಗಳು ಭಾಳ ಆಗ್ತಾವೆ ರೀ. ಈಗ ಏನದ ಗೋಣಿ ಚೀಲ ತುಂಬ್ತೀವಿ. ಅದು ಗೋಣಿ ಚೀಲ ಒಳಗೆ ನಾವು ಕಾಯಂತರೂ ಆಲ್ರೆಡಿ ಮೆತ್ತಗೆ ಮಾಡ್ಕೊಂಡಿರ್ತೀವಿ ರೀ. ಅದು ನಾವು ಎಷ್ಟು ತುಂಬ್ತೇವಲ್ಲ ಅಷ್ಟು ಆಗ್ತದೆ. 70 ಕಿಲೋನು ಆಗ್ತದೆ ರೀ, 80 ಕಿಲೋನು ಆಗ್ತದೆ, 50 ಕಿಲೋ ಆಗ್ತದೆ, 60 ಕಿಲೋ ಆಗ್ತದೆ. ಇಲ್ಲ ನಾವು ಒತ್ತಲಾರ್ದೆ ಸುಮ್ಮ ತುಂಬಿದೆ ಅಂದ್ರೆ 20-30 kgನೂ ಆಗ್ತದೆ. ಇಲ್ಲಿನೂ ನಾವು ಸ್ವಲ್ಪ ನಾವು ಎಚ್ಚರದಿಂದ ನಾವು ಮಾಡ್ಕೊಂಡೇವು ಅಂದರೆ ನಮ್ಗೆ APMC ಒಳಗೆ ಗೊತ್ತದಲ್ಲ ರೀ, ಶೂಟ್ ತೆಗಿತಾರೆ ಅವ್ರು. ಒಂದು 50 kg ಒಳಗಡೆ ಇತ್ತಂದ್ರೆ ಅದಕ್ಕೊಂದು ರೀತಿ ಸೂಟ್ ಬೇರೆ ಇರ್ತದೆ. 60-70 kg ಇತ್ತಂದ್ರೆ ಅದಕ್ಕೊಂಥರ ಸೂಟ್ ಬೇರೆಯೇ ಇರ್ತದೆ. ನಮಗೆ ನೋಡಿರಿ 1-1.5 kg suit ಜಾಸ್ತಿ ಮುರಿದ್ರಂದ್ರೆ ಏನಾಗ್ಬಿಡ್ತದೆ, ನಮಗೆ 100, 200, 300 ರೂಪಾಯಿ ಲಾಸಿಗೆ ಬಂದುಬಿಡ್ತದೆ. ಯಾಕಂದ್ರೆ ನಾವು ಎಲ್ಲಿ ಕಾಯಿ ಚೀಲ ತೊಗೊಂಡು ಮಾರ್ಕೆಟ್ಗೆ ಹೋಗಿ ವಾಪಸ್ ಮನೆಗೆ ಬರಬೇಕಾದ್ರೆ ಎಷ್ಟು ಖರ್ಚಾಗಿರ್ತಲ್ಲ ಅದಕ್ಕಿಂತಲೂ ಜಾಸ್ತಿ ಕಟ್ ಮಾಡ್ತಾರೆ ಅವ್ರು. ಅದಕ್ಕೋಸ್ಕರ ನಾವೇನು ಮಾಡ್ಬೇಕು ರೀ, ಚೀಲ ತುಂಬೋ ಟೈಮ್ದಾಗ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಚೀಲ ತುಂಬ್ಬೇಕು ರೀ. ಏನು ಎಚ್ಚರಿಕೆಯಿಂದ ಚೀಲ ತುಂಬಬೇಕಂದ್ರೆ, ಈಗ ನೋಡಿರಿ ಕಂಪಲ್ಸರಿ ಅವರು ಮಾರ್ಕೆಟ್ ಒಳಗೆ ಏನು ಹೇಳ್ತಾರಪ್ಪ ಅಂತಂದ್ರೆ, ಈಗ ಸದ್ ನೋಡಿರಿ 50 kgಕ್ಕಿಂತಲೂ ಜಾಸ್ತಿ ತುಂಬಬೇಡ್ರಿ ಅಂತ ಹೇಳ್ತಾರೆ ಅವ್ರು. ಕಡಿಮೆ ತುಂಬ್ರಿ, ನೀವು 20 kg ಆಗಲೆಕ್ಕ ಕಡಿಮೆ ತುಂಬ್ರಿ ಅಂತ ಹೇಳ್ತಾರೆ. ಈಗ ನಾವು 20 kg ತುಂಬ್ತೀವಿ ರೀ. 20 kg ಅಥವಾ 30 kg ತುಂಬ್ದೇವು ಅಂತ ತಿಳ್ಕೊರಿ. 30 30 60 kg. ನಾವು ಅಲ್ಲೇ ಏನದ ನಾವು ಮತ್ತೆ 50 kg ತುಂಬಿದ್ರೆ ಕರೆಕ್ಟ್ ರೀ, 1.5 kg ಸೂಟ್ ತೆಗಿತಾರೆ. ಇದು ನಾವು ಹೋದ ವರ್ಷ ನಾ ತಿಳ್ಕೊಂಡಂಥ ವಿಷಯ ರೀ ಇದು. 50 kgಕ್ಕಿಂತಲೂ ಮ್ಯಾಲೆ ಎಷ್ಟೇ ಇರಲಿ ಅದು 1 kg suit ಮುರಿತಾರೆ. ಈಗ 50 kg ಐತಲ್ಲ ರೀ, 54 kg ಇತ್ತಂದ್ರೆ ಒಂದು ಸೂಟ್ ತೆಗೆದು 1 kg extra ತೆಗಿತಾರೆ. ಈಗ 50 kg ಒಳಗಿತ್ತಂದ್ರೆ 1.5 kg ಮಾತ್ರ ಸೂಟ್ ತೆಗಿತಾರೆ. ಅದಕ್ಕೆ ನಾವೇನು ಮಾಡೋದ್ರಿ, ಮತ್ತು ನಾವು 20 kg 30 kg ತುಂಬಿದೆವು ಅಂದ್ರೆ ಎರಡು ಚೀಲಿಂದು ನಮ್ಗೆ ಎಷ್ಟು ಹೋಗ್ತದೆ ರೀ, 3 ಕಿಲೋ ಸೂಟ್ ಹೋಗ್ತದೆ. ನಾವೇನು ಮಾಡೋದ್ರಿ, 45ರಿಂದ 48 kg ಕಾಟ ಮಾಡಿ ತುಂಬ್ದಂಗೆ ತುಂಬಿಡ್ಬೇಕು ರೀ. ಅಂದ್ರೆ ನಮಗೆ ಕರೆಕ್ಟಾಗಿ ಸಕ್ಸಸ್ ಆಗ್ತದೆ ರೀ. ನಮಗೆ ಸೂಟು ಹೋಗಲ್ಲ, ನಮ್ಮ ಚೀಲಗಳ ಸಂಖ್ಯೆನೂ ಕಡಿಮೆ ಆಗ್ತದೆ, ಆಮೇಲೆ ವೇಟೇಜು ಬರ್ತದೆ, ನಾವು ಟ್ರಾನ್ಸ್ಪೋರ್ಟ್ ಚಾರ್ಜು ಕಡಿಮೆ ಆಗ್ತದೆ, ಅಲ್ಲಿ ಸೂಟು ಕಡಿಮೆ ಆಗ್ತದೆ. ನಮ್ಮ kg ಎಷ್ಟು ಇರಬೇಕು, ನಮ್ಮ ವೇಟ್ ಎಷ್ಟು ಇರಬೇಕು, ನಮ್ಮ ಕಾಯಿ ಎಷ್ಟು ಇರಬೇಕು ಅಷ್ಟು ನಮ್ಗೆ ಸಿಗ್ತದೆ ರೀ. ಅದಕ್ಕೆ ನಾವೇನು ಮಾಡ್ಬೇಕು ರೀ, 45ರಿಂದ 48 kg ಈ ರೀತಿ ನಾವು ಚೀಲ ಪ್ಯಾಕ್ ಮಾಡ್ಕೊಳ್ಳೋದು. ಚೀಲ ಪ್ಯಾಕ್ ಮಾಡಿಕೊಂಡು ಏನದ ನಾವು ಚೀಲ ಜಾಸ್ತಿ ನಮ್ಮ ಕಾಯಿ ಮೆತ್ತಗಿದ್ವು ಅಂದ್ರೆ ಚೀಲ ತುಂಬಿ ಅದನ್ನು ಮ್ಯಾಲೆ ಪೇಪರ್ ಹಾಕಿ ಅಥವಾ ಅದು ತಲೆ ಒಳಗೆ ಏನದ ತಟ್ಟು ಹಾಕಿ ಹೊಲಿತಿರ್ತಾರೆ. ಅದು ನಿಮ್ಗೆ ಯಾವ ರೀತಿ ಅನುಕೂಲ ಅದ ಆ ರೀತಿ ಹೊಲೀರಿ. ನಾವಂತೂ ಪೇಪರ್ ಹಾಕಿ ಮ್ಯಾಲೆ ತಲೆ ಹೊಲ್ದು ಬಿಟ್ಟಿದ್ದೇವೆ ರೀ. ಹೊಲ್ದು ಏನು ಮಾಡಿದೇವೆ ರೀ, ಜಾಸ್ತಿ ಒಂದು ದಿವಸ ಎಲ್ಲ ಇದು ಮೆತ್ತಗೆ ಅನ್ನಿಸ್ತದೆ. ನಾವು ಮೆತ್ತಗೆ ಅನಿಸೋದ್ರಿಂದ ನಾವೇನು ಮಾಡಿದೇವೆ ರೀ, ಒಂದು ದಿವಸ ನಾವು ಎಲ್ಲಿ ತುಂಬಿದೇವಲ್ಲ ಅಲ್ಲೇ ಬಿಸಿಲಾಗ ಒಂದು ದಿವ್ಸ ಎಕ್ಸ್ಟ್ರಾ ಬಿಟ್ಟೇವ್ರಿ. ನಾವು ನೈಟ ತುಂಬ್ಕೊಂಡೇವ್ರಿ, ಒಂದು ದಿವ್ಸ ಬಿಸಿಲಾಗ ಬಿಟ್ಬಿಟ್ಟೇವ್ರಿ. ಒಳಗಿನ ನೀರಿನ ಅಂಶ ಏನಾದಲ್ಲ ರೀ, ಓಟು ಬಿಸಿಲಿಗೆ ಆವಿಯಾಗಿ ಸ್ವಲ್ಪ ಕಡ್ಕಾಗಿಬಿಡ್ತು ನಮ್ಮ ಚೀಲಗಳು. ಒಂದು ನಾವು ಹಿಂಗೆ ಚೀಲಿಗೆ ಹಿಂಗೆ ಬಡ್ದೇವಲ್ಲ, ಆ ಬೀಜಗಳು ಹಿಂಗೆ ಅಳಗಾಡಕತ್ತವು. ಅದಕ್ಕೆ ನಾವು ತೊಗೊಂಡು ಹೋದೆವು ರೀ. ನಾವು ಮಾರ್ಕೆಟಿಗೆ ತೊಗೊಂಡು ಹೋದ್ವಿ, ಮಾಲ್ ಕಡ್ಕತ್ ಮಾಲ್ ಅವ್ರು ಹೋಗೋಣ ಹಿಂಗೆ ಚೀಲಿಗೆ ಹಿಂಗೆ ಕೈ ಹಚ್ಬಿಡ್ತಾರೆ. ಅದು ಚೀಲಿಗೆ ಕೈ ಹಚ್ಚನ ಏನಾಗಿಬಿಡ್ತದೆ, ಬೀಜ ಅಳಗಾಡ್ತದೆ ಒಳಗೆ. ಬೀಜ ಅಳಗಾಡ್ತಂದ್ರೆ ಏನಾಗ್ಬಿಡ್ತದೆ, ಮಾಲ್ ಕಡ್ಕದತ್ತಂದು ಆಟೋಮೆಟಿಕ್ ರೇಟ್ ಕೊಟ್ಬಿಡ್ತಾರೆ. ನಾವು ಈ ರೀತಿ ಪ್ರೊಸೀಜರ್ ಅನುಸರ್ಸೋದು ರೀ. ನೀರ ಕಮ್ಮಿ ಹೊಡೆದ್ರೆ ಕಾಯಿ ಡ್ಯಾಮೇಜ್ ಆಗ್ತದೆ. ಸ್ವಲ್ಪ ನೀರನ್ನು ಜಾಸ್ತಿನೇ ಹೊಡ್ಕೊಂಡು ನಾವು ಒಂದು ದಿವಸ ಚೀಲನ ಬಿಸಿಲಾಗ ಬಿಟ್ಟು ಆಮೇಲೆ ಸಂಜೆ ಮುಂದೆ ತೊಗೊಂಡು ಹೋಗ್ಬಿಟ್ರೆ ರೀ, ಏನೂ ಸಮಸ್ಯೆ ಆಗಲ್ಲ. ನಮ್ಮ ಕಾಯಿನ ಜಾಸ್ತಿ 45ರಿಂದ 48 kg ತನಕ ತುಂಬ್ದಂಗೆ ಆಗಿರ್ತದೆ. ಕಾಯಿನೂ ಡ್ಯಾಮೇಜ್ ಆಗಿರಲ್ಲ. ಏನದ ಒಂದು ದಿವ್ಸ ಬಿಸಿಲಾಗಿ ಇಡೋದ್ರಿಂದ ನೀರಿನ ಅಂಶನೂ ಕಡಿಮೆ ಆಗಿಬಿಡ್ತದೆ. ಮಾರ್ಕೆಟ್ಗೆ ಬೇಕಾದಂಗೆ ಒಯ್ಯಿರಲ್ಲ, ಕಡ್ಕ್ ಮಾಲ್ ಆಗಿಬಿಡ್ತದೆ ರೀ. ಸುಕ್ಕ ಮಾಲ್ ಅನ್ಕೋ ತೊಗೊಂಡ್ಬಿಡ್ತಾರೆ ಅವ್ರು. ಹಾಗಾಗಿ ಅದನ್ನು ಒಯ್ದು ಅವರು ನೀಟಾಗಿ ಟೋರೇಜು ಅಥವಾ ಅವ್ರ ಮುಂದಿನ ಪ್ರೊಸೀಜರ್ ಅವ್ರು ಮಾಡ್ಕೊತಾರೆ. ಈ ರೀತಿ ನಾವು ಮಾಡ್ಕೊತ ಹೋದೆವಂದ್ರೆ ಇದು ಕಾಯಿ ಒಣಗಿಸ್ ಬಳಿಕ ನಾವು ಮಾರ್ಕೆಟಿಗೆ ಒಯ್ಯುವಂಥ ಡೈರೆಕ್ಟ್ ಪದ್ಧತಿ ಇದು. ಇದು ಡೈರೆಕ್ಟ್ ನಾವು ಒಯ್ಯೋ ಪದ್ಧತಿ. ಇಲ್ಲಿ ಒಳಪ್ಪ ನಾವು ಮನೆಯೊಳಗೆ ಇಟ್ಕೊತೀವಿ, ನಾವು ಮಾರ್ಕೆಟಿಗೆ ಒಯ್ಯಲ್ಲ. ನಾವು ಒಂದು 2 ತಿಂಗಳು 3 ತಿಂಗಳು ಮನೆಯೊಳಗೆ ಸ್ಟಾಕ್ ಮಾಡ್ತೀವಿ, ಕಲ್ಲರ್ ಉಳಿಯಲ್ಲ. ಕಲ್ಲರ್ ಉಳಿಯೋ ರೀತಿ ನಾವು ಪ್ಲಾಟ್ ಒಳಗೆ ಮಾಡ್ಕೊಂಡಿದ್ದೇವೆ ರೀ. ಯಾವ ರೀತಿ ಮಾಡ್ಕೊಂಡೇವಿ ಅನ್ನೋದು ಹಿಂದೆ ನಮ್ಮದು ಒಂದು ಮಾಡರ್ನ್ ಫಾರ್ಮರ್ಸ್ ಅಗ್ರಿಕಲ್ಚರ್ ಯೂಟ್ಯೂಬ್ ಚಾನಲ್ದಾಗ ಅಲ್ಲಿನೂ ಅದಾವೆ ರೀ. ಇದು Dr.ರೈತ ಚಾನಲ್ ಒಳಗೆ ಇಲ್ಲಿ ಇದು ಈ ವಿಡಿಯೋಗಳು ಸಿಗ್ತಾವೆ ರೀ. ಅದೊಂದು ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಅದಿನ್ನೂ ಸ್ಟಾರ್ಟ್ ಆಗಿಲ್ಲ ರೀ. ಸ್ವಲ್ಪ ಹ್ಯಾಕ್ ಮಾಡಿರೋದ್ರಿಂದ ಸ್ಟಾರ್ಟ್ ಆಗಿಲ್ಲ ಅದು. ಇನ್ನು ಸ್ಟಾರ್ಟ್ ಆದ ಬಳಿಕ ಆ ವಿಡಿಯೋದಾಗ ಸಿಗ್ತಾವೆ. ಆ ಚಾನಲ್ ಒಳಗೂ ನೋಡಿರಿ, ಇದ್ರಾಗೂ ನೋಡಿರಿ ಸಿಗ್ತಾವೆ. ಈಗ ಆ ಟೈಮ್ದಾಗ ಕಲ್ಲರ್ ಹಾಳಾಗ್ಲಾರಂಗೆ ನಾವು ನೋಡ್ಕೋಬೇಕಲ್ರಿ. ನಾವು ಮನೆಯೊಳಗೆ ಸ್ಟೋರ್ ಮಾಡ್ಕೊಳ್ಳೋರು, ನಮ್ಮಲ್ಲಿ ಕೋಲ್ಡ್ ಇರಲ್ಲ, ಬಿಸಿಲಿನ ಟೆಂಪ್ರೇಚರ್ಗೂ ಹೊಂದಾಣಿಕೆ ಆಗಬೇಕು. ಅಂಥ ಟೈಮ್ದಾಗ ನಾವೇನು ಮಾಡೋದ್ರಿ, ನೀರನ್ನು ಜಾಸ್ತಿ ಹೊಡೆಯೋದಿಲ್ಲ. ನೀರು ಜಾಸ್ತಿ ಹೊಡೆಯೋದ್ರಿಂದ ಕಲರ್ ಕಡಿಮೆ ಆಗ್ತದೆ ರೀ. ಮತ್ತು ನೀರು ಜಾಸ್ತಿ ಹೊಡೆಯೋದ್ರಿಂದ ನಮ್ಮಲ್ಲಿ ಕೋಲ್ಡ್ ಇರಂಗಿಲ್ಲ. ಅದಕ್ಕೆ ಕಾಯಿ ಡ್ಯಾಮೇಜ್ ಆಗಿ ಕೇಸ್ಕಾಯಿ ಐಸ್ ತೆಗೆದಿರ್ತೇವೆ, ಅದೇ ರೀತಿ ಒಳಗೆ ಕಾಡಿಗೆ ಸೊಕ್ಕದಂಗೆ ಆಗಿಬಿಡ್ತದೆ ರೀ, ನಮ್ಗೆ ಲಾಸ್ ಆಗಿಬಿಡ್ತದೆ. ಅದಕ್ಕೋಸ್ಕರ ನೀರು ಕಮ್ಮಿ ಹೊಡೋದು. ನಮ್ಮ ಕಾಯಿ 25ರಿಂದ 30 kgನೇ ಇರಲಕ್ಕ ರೀ ಚೀಲ ಒಳಗೆ ಮೃದುವಾಗಿ ಸ್ಲೋ ಆಗಿ ತುಂಬ್ಕೊಂಡು ಒಯ್ದಿಟ್ಬಿಡೋದು ರೀ. ಅಂದಾಗ ಮಾತ್ರ ಅದು ಈ ಕಡೆ ಸ್ವಲ್ಪ ನೀರು ಬೇಕೇ ರೀ. ನೀರು ಒಂದು ವೇಳೆ ಕೊಡಿಲಿಲ್ಲ ಅಂದ್ರೆ ಕಾಯಿ ಮುರಿದು ಹೋಗ್ಬಿಡ್ತದೆ ರೀ. ಈಗ ನೀರು ಹೊಡಿಲಾರ ಕಾಯಿ ನೋಡ್ರಿ ಕಟ್ಟತ್ ಮುರಿತದೆ. ನೀರು ಹೊಡೆದ ಬಳಕ ಒಣಗಿಸಿ ಅದನ್ನು ಹಿಚಕ್ರಿ, ಮುರಿಯಲ್ಲ, ಕಟ್ಟತ್ ಮುರಿಯಲ್ಲ. ಅದು ಕಂಪಲ್ಸರಿ ನೀರು ಬೇಕೇ ರೀ. ಅದಕ್ಕೆ ನಾವೇನದ ಸ್ವಲ್ಪ ಮಟ್ಟಿಗೆ ನೀರು ಹೊಡೆದು ಸ್ವಲ್ಪನೇ ಇದು ಮಾಡಿ ಅವು 25ರಿಂದ 30 kg ಇಷ್ಟೇ ನಾವು ಚೀಲ ಒಳಗೆ ತುಂಬಿಕೊಂಡು ಒಯ್ದು ನಾವು ಸ್ಟೋರ್ ಮಾಡ್ಕೊಂಡೇವು ಅಂದ್ರೆ ನಮ್ಮಲ್ಲಿ ಕಲರ್ ಕಡಿಮೆ ಆಗಂಗಿಲ್ಲ. ಆಮೇಲೆ ನಾವು ಎಷ್ಟು ದಿನ ಇಟ್ಟರು ಕಾಡಿಗೆ ಒಳಗೆ ಕಾಡಿಗೆ ಈ ಥರ ಕರ್ಗಾಗಿರ್ತದಲ್ಲ ರೀ, ಆ ರೀತಿ ಅದು ಕಾಯಿ ಆಗಿರಂಗಿಲ್ಲ.
ಅದಕ್ಕೆ ಇದನ್ನು ಮನೆ ಒಳಗೆ ಮಾಡ್ಕೊಳ್ಳುವಂಥ ಪದ್ಧತಿ ರೀ. ಇನ್ನು ಸ್ಟೋರೇಜ್ ಒಳಗೆ ಒಯ್ದು ನಾವು ಇಡ್ತೀವಂದ್ರೆ ಈಗ ಸದ್ಯ ನಾವೇನು ಇಟ್ಟತನ ಮಾರ್ಕೆಟಿಗೆ ಒಯ್ಯಲಿಕ್ಕೆ ಏನು ಪ್ರೊಸೀಜ್ ಹೇಳ್ದೆ ಅಲ್ರಿ ನಿಮ್ಗೆ, ಅದೇ ರೀತಿಯೇ ಮಾಡ್ಕೊತ ಹೋಗೋದು ರೀ. ಅಲ್ಲಿ ಏನದ ನಾವು ಈ ಹಸಿ ಏನು ಇರ್ತದಲ್ಲ, ಈಗ ನಾವು ಒಂದು ದಿವಸ ಬಿಸಿಲಿಗಿಟ್ಟು ಅದನ್ನು ನಾವು ಸ್ವಲ್ಪ ಕಾಯಿನ ಆರಿಸಿ ಹಿಂಗೆ ಬಡಿದ್ರೆ ಅದು ಬೀಜ ಬೀಳಬೇಕು, ಹೀಗೆಲ್ಲ ಥರ ಏನು ಹೇಳಿದೆ ಅಲ್ರಿ, ಅದೇ ರೀತಿ ಪ್ರೊಸೀಜ್ ಮಾಡೋದು ರೀ. ಆದ್ರೆ ಏನದ ಅದನ್ನು ಒಣಗಲಿಕ್ಕೆ ಒಂದು ದಿವ್ಸ ಬಿಸಿಲ್ನಾಗ ಇಡೋದಿಲ್ಲ ರೀ. ಇವತ್ತು ತುಂಬಿದೆ ಅಂದ್ರೆ ಮುಂಜಾನೆ ತೊಗೊಂಡು ಹೋಗಿ ಡೈರೆಕ್ಟ್ ಟೋರೇಜ್ನಾಗ ಇಟ್ಬಿಡೋದು ರೀ. ನಮ್ಮದು ವೇಟೇಜ್ ತೊಗೊಂತಾರೆ ಅವರು. ನಮ್ಮದು ಒಂದು ಚೀಲ ಅಂದ್ರೆ ನಮ್ಮ 10 ಚೀಲ ತೊಗೊಂಡು ಹೋದೆವು ಅಂತೇಳಿ ರೀ, ಒಂದು 4.5 ಕ್ವಿಂಟೋಲು ಅಥವಾ 5 ಕ್ವಿಂಟೋಲು ನಮ್ಮದು ಮಾಲ್ ಇತ್ತಂದ್ರೆ ಅದು ರಿಟರ್ನ್ ಕೊಡೋ ಮುಂದೆ ಕಂಪಲ್ಸರಿ ಅಷ್ಟೇ ಕೊಟ್ಟಿರ್ತಾರೆ ರೀ ಅವ್ರು. ಜಾಸ್ತಿನೂ ಹಾಕ್ಕೊಡಂಗಿಲ್ಲ, ಕಡಿಮೆನೂ ಹಾಕ್ಕೊಡಂಗಿಲ್ಲ. ಇನ್ನೂ 1 kg ಜಾಸ್ತಿನೇ ಆಗಿರ್ತದೆ ರೀ ವೇಟೇಜ್. ಯಾಕಂದ್ರೆ ಕೋಲ್ಡ್ ಇರೋದ್ರಿಂದ ಕಾಯಿ ಒಳಗೆ ಜಾಸ್ತಿ ವೇಟೇಜ್ ಬರ್ತದೆ. ಹಂಗಾಗಿ 1 kgನೇ ಜಾಸ್ತಿ ವೇಟೇಜ್ ಬರ್ತದೆ ಖರೆ, ಅಲ್ಲಿ ಯಾವುದೇ ರೀತಿ ಅಂತ ಲಾಸ್ ಆಗಂಗಿಲ್ಲ. ಇದೇನೋ ತಿಂಗಳಿಗೆ ಒಂದು ಚೀಲ 8ರಿಂದ 9 ತಿಂಗಳ ಕರೆ ಇಡ್ರಿ, ಒಂದು 2 ತಿಂಗಳು ಇಡ್ರಿ, ಒಂದೇ ದಿವ್ಸ ಇಡ್ರಿ, ಒಂದು ಚೀಲಕ್ಕೆ 200 ರೂಪಾಯಿನ ತೊಗೊತಾರಂತ ಸುದ್ದಿ ಕೇಳೀವಿ ರೀ. ಆದ್ರೆ ನಾವಂತೂ ಎಂದೂ ಟೋರೇಜ್ ಒಳಗೆ ಇಟ್ಟಿಲ್ಲ. ಅದ್ರ ಪ್ರೊಸೀಜರ್ ನಿಮ್ಗೆ ಗೊತ್ತಿದ್ದವ್ರು ನೋಡಿ ನೀವು ಇಟ್ಕೋಬೋದು ರೀ. ಆಮೇಲೆ ಮುಂದೆ ಈಗೇನದ ನಾವು ಇಲ್ಲಪ್ಪ ನಮ್ಮ ಕಾಯಿ ಜಾಸ್ತಿ ಅದಾವ, 20 ಕ್ವಿಂಟೋಲ 30 ಕ್ವಿಂಟೋಲ ಹಿಂಗೆ ನಮ್ಮ 10 ಟನ್ನ 15 ಟನ್ನ ಹಿಂಗೆ ಕಾಯಿ ಅದಾವ ಅಂತಂದ್ರೆ ಅವ್ರೇನು ಮಾಡಿರ್ತಾರೆ ರೀ, ಒಂದು ತೆಳು ಕಾಗದ ಹಾಸಿರ್ತಾರೆ, ಒಂದು ಲೇಯರ್ ಬೈ ಲೇಯರ್ ಕಾಯಿ ಒಣಗಿಸ್ತಿರ್ತಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಹಸಿನೇ ಇರ್ತಾವೆ ರೀ. ಅಂದ್ರೆ ನಮ್ಮ ಒಂದು 10ರಿಂದ 12 ದಿವ್ಸ ಕಾಯಿ ಒಣ ಹಾಕ್ದಕ್ರೆ ಹೆಂಗೆ ನಮ್ಮ ಇನ್ನೂ ಕೆಲವೊಂದು ಕಾಯಿ ಹಸಿ ಇರ್ತಾವಲ್ಲ ರೀ, ಅಂಥವು ಇರೋದ್ರಿಂದ ಒಂದು ಸ್ಟೆಪ್ಪ ಬೆಡ್ಡಿನ ಥರ ಮಾಡಿರ್ತಾರೆ. ಫಸ್ಟ್ ಬೆಡ್ಡ, ಆಮೇಲೆ ಅದ್ರ ಮೇಲೆ ಏನದ ಸೆಕೆಂಡ್ ಬೆಡ್ಡ, ಥರ್ಡ್ ಬೆಡ್. ನಾವು ಹೆಂಗೆ ಹೆಂಗೆ ಕಾಯಿ ಹರ್ಕೊಂಡು ತಂದು ಒಣ ಹಾಕಿರ್ತೇವಲ್ಲ ರೀ, ಹಂಗೆ ಅವ್ರು 12 ದಿವಸ 13 ದಿವ್ಸಕ್ಕೆ ಒಮ್ಮೊಮ್ಮೆ ಬೆಡ್ ಬೈ ಬೆಡ್ ಹಾಕೊಂತ ಹೋಗಿಬಿಡ್ತಾರೆ ರೀ. ಮುಂದೆ ಅವರು ರೇಟ್ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ, ಎಲ್ಲ ಮುಗಿದ ಬಳಿಕ ಎಲ್ಲ ಇನ್ನೇನದ ರೇಟ್ ಆಯಿತು ಅನ್ನೋ ಮೂಮೆಂಟ್ನಾಗ ಏನು ಮಾಡ್ತಾರೆ ರೀ, ಅವಾಗ ಡ್ಯಾಮೇಜ್ ಕಾಯಿ ಆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ ಅವ್ರು. ಅವ್ರು ಫಸ್ಟಿಗೆ ಡ್ಯಾಮೇಜ್ ಕಾಯಿ ಆಯಂಗಿಲ್ಲ ರೀ. ಯಾಕಂತಂದ್ರೆ ಕೆಲವೊಂದು ಚಲೋ ಕಾಯಿನೂ ಡ್ಯಾಮೇಜ್ ಆಗ್ತಿರ್ತಾವೆ ರೀ. ಅದ್ರಗೋಸ್ಕರ ಏನು ಮಾಡ್ತಾರೆ, ಆ ಟೈಮ್ದಾಗ ಡ್ಯಾಮೇಜ್ ಆದಂಥ ಕಾಯಿನ ಏನದ ತೆಗೆದು ಚಲೋ ಮಾಲನ್ನು ಮತ್ತು ಅವರು ನೀರು ಹೊಡೆದು ಚೀಲ ತುಂಬಿ ಡೈರೆಕ್ಟ್ ಮಾರ್ಕೆಟಿಗೆ ಕಳಿಸಿಬಿಡ್ತಾರೆ. ಇದು ಆ ದೊಡ್ಡ ರೈತರು ಮಾಡುವಂಥ ಪದ್ಧತಿ. ಸಣ್ಣ ರೈತರು ಮಾಡುವಂಥ ಪದ್ಧತಿ ಬೇರೆ. ಹೀಗೆಲ್ಲ ಒಂದೊಂದು ಪದ್ಧತಿ ಒಳಗೆ ಈ ರೀತಿ ನಾವು ಅನುಸರಿಸ್ಕೊಂತ ಹೋದೆವಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಗೆ ಮಾರ್ಕೆಟ್ ಒಳಗೆ ರೇಟ್ ಸಿಗ್ತದೆ. ಆಮೇಲೆ ಏನದ ನಮ್ಗೆ ಜಾಸ್ತಿ ಸೂಟ್ ಮುರಿಯಂಗಿಲ್ಲ, ನಮ್ಗೆ ಟ್ರಾನ್ಸ್ಪೋರ್ಟ್ ಖರ್ಚು ಕಡಿಮೆ ಬರ್ತದೆ, ಆಮೇಲೆ ನಮಗೆ ಚೀಲಗಳು ಖರ್ಚು ಕಡಿಮೆ ಬರ್ತದೆ, ಗೋಣಿ ಚೀಲ ತರ್ತೀವಲ್ಲ ಅದ್ರ ಖರ್ಚು ಕಡಿಮೆ ಬರ್ತದೆ. ಹಿಂಗೆ ಹಲವಾರು ಪದ್ಧತಿಗಳನ್ನು ನಾವು ಮಾಡ್ಕೊತ ಈ ರೀತಿ ನಾವು ಎಚ್ಚರಿಕೆಯಿಂದ ಕೆಲಸ ಮಾಡ್ದೇವಂದ್ರೆ ನಮ್ಮದು ಸ್ವಲ್ಪ ಇರಲಿ ರೇಟ್ ಹೆಚ್ಚಿಗೆ ಸಿಗ್ತದೆ. ಯಾಕಂದ್ರೆ ನಾವು ಮಾಡುವಂಥ ಅಲ್ಲಿ ಕೆಲಸದ ಮೇಲೆ ರೇಟ್ ಕೊಡ್ತಾರೆ ಅವ್ರು.
ಈಗ ನಾವು ಡ್ಯಾಮೇಜ್ ಕಾಯಿ ನಾವು ತುಂಬಲ್ಲಿ ಒಣ ಕಾಯಿ ತುಂಬ್ಕೊಂಡು ಒಯ್ದುಬಿಟ್ರೆ ಹೆಚ್ಚಿನ ರೇಟ್ ಸಿಗ್ತಲ್ಲ ಅಂತ ಅನ್ನೋದು ನಮ್ಮಲ್ಲಿ ಇರ್ತದೆ. ಆದ್ರೆ ಅದಕ್ಕೆ ಕಾಯಿ ಡ್ಯಾಮೇಜ್ ಆಗ್ತಿರ್ತದೆ. ಅದಕ್ಕೋಸ್ಕರ ಅವ್ರು ಏನು ಮಾಡಿಬಿಡ್ತಾರೆ ರೀ, ರೇಟ್ ಕಡಿಮೆ ಮಾಡಿ ತೊಗೊಂಡ್ಬಿಡ್ತಾರೆ. ಅದು ಮಾಡುವಂಥ ಪ್ರೊಸೀಜರ್ ಸ್ಟೋರೇಜ್ನಾಗ ಇರೋಂಗಿಲ್ಲ. ಹೀಗೆಲ್ಲ ಕೆಲವೊಂದು ಸಮಸ್ಯೆಗಳು ಆಗ್ತಿರ್ತಾವೆ ರೀ. ಅದಕ್ಕೋಸ್ಕರ ಈ ಕಡೆ ಒಣಗುದ್ದು ಇರಬಾರ್ದು, ಡ್ಯಾಮೇಜ್ ಆದ ಕಾಯಿನೂ ಆಗಿರಬಾರ್ದು. ಈಗ ನಮ್ಗೆ ಜಾಸ್ತಿ ಲಂಬ ಕಾಯಿ ಅಂದ್ರೆ ಹಸಿ ಕಾಯಿನೂ ಇರಬಾರ್ದು. ಲಂಬ ಏನಂದ್ರೆ ತಂಪು ನಾವು ಇದು ಮಾಡಿ ಮೆತ್ತಗೆ ಮಾಡಿರ್ತೀವಲ್ಲ ಕಾಯಿ, ಹಾಗೂ ಇರಬಾರ್ದು. ಅದಕ್ಕೆ ಮೀಡಿಯಮ್ ಆಗಿ ನಾವು ಈ ರೀತಿ ಪದ್ಧತಿ ಅನುಸರಿಸೋದಕ್ಕೆ ಮಾತ್ರ ರೇಟ್ ಸಿಕ್ಕದ್ರಿ. ಹೋದ ವರ್ಷ ನಾನು 6 ಚೀಲ ತೊಗೊಂಡು ಹೋಗಿದ್ದೆ ರೀ. ಒಂದು 2 ಕ್ವಿಂಟಲ್ 80-70 kg ಆಗಿತ್ತು ರೀ ಅದು. ಅದೇನಾಗಿತ್ತು ರೀ, ನಾವು ಏನದ ಡೈರೆಕ್ಟ್ ನಾವು ನೀರು ಹೊಡೆದಿದ್ವಿ, ಬೆಳಗ್ಗೆ ಏನದ ಸಂಜೆ ಮುಂದೆ ತುಂಬ್ಕೊಂಡು ಬೆಳಗ್ಗೆ ತೊಗೊಂಡು ಹೋಗ್ಬಿಟ್ಟಿದ್ದೇವೆ ರೀ. ಸ್ವಲ್ಪ ಲಂಬಿತ್ತು ಏಕದಮ್ ಏಟ್ರಿ 38,000 ರೇಟ್ ನಡೆದಿತ್ತು ಹೋದ ವರ್ಷ. ನಂದು ಓನ್ಲಿ 24,000 28,000 ರೇಟ್ ಇತ್ತು ರೀ. ನಂದು ಓನ್ಲಿ 24,000 ರೇಟ್ ಮಾಡೋದು, 4,000 ಹೊಡೆತ ಕೊಟ್ಟರು ನೋಡಿರಿ. ಎಲ್ಲ ಕೂಡಿ 3 ಕ್ವಿಂಟಲ್ಗೆ ಹೆಚ್ಚು ಕಡಿಮೆ 2.5 ಕ್ವಿಂಟಲ್ ಅಂದ್ರೆ 10ರಿಂದ 11,000 ಹೊಡೆತ ಬಂತು ನನಗೆ. ಅದಕ್ಕೆ ಈ ರೀತಿ ನಾವು ಒಂದು ಪ್ರೊಸೀಜರನ್ನು ಮಾಡ್ಕೊತ ಹೋದೆವು ಅಂದ್ರೆ ಮಾತ್ರ ನಮ್ಗೆ ಏನಂದ್ರೆ ರೇಟ್ ಸಿಗ್ಲಿಕ್ಕೆ ಸಾಧ್ಯ ಅದ ರೀ. ನಾವು ಕಲರ್ ಉಳಿಸ್ಕೊಳಕ್ಕೆ ಸಾಧ್ಯ ಅದ. ಆಮೇಲೆ ಜಾಸ್ತಿ ಏನದ ಜಾಸ್ತಿ ದಿವಸ ನಾವು ಸ್ಟೋರೇಜ್ ಒಳಗೆ ಶೇಖರಣೆ ಮಾಡಿ ಇಡ್ಲಿಕ್ಕೂ ಅವಕಾಶ ಅದ. ಈ ರೀತಿ ನಾವು ಮಾಡ್ಕೊಂಡೇವಂದ್ರೆ ನಮ್ಗೆ ಜಾಸ್ತಿ ಲಾಭ ಸಿಗ್ತದೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ್ರಿ. ಮತ್ತು ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣಂತ. ನಮಸ್ಕಾರ.